Audio Jungle.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ದುರ್ಗಪ್ಪ ನಾಯಕ್ ಬಂಡೆಬಾಯಿ ಉಪನ್ಯಾಸಕರು. ಕನ್ನಡ ನಾಡಿನ ಸಮಸ್ತ ಜನತೆಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಇಂದು ನಾವು ಕನ್ನಡಿಗರ ಹೆಮ್ಮೆಯ ಹಬ್ಬವಾದ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುತ್ತಿದ್ದೇವೆ. ಒಂದನೆಯ ನವೆಂಬರ್ ಹತ್ತೊಂಬತ್ತು ನೂರ ಐವತ್ತಾರರಂದು ಕನ್ನಡ ಮಾತನಾಡುವ ಪ್ರದೇಶಗಳು ಒಂದಾಗಿ ಕನ್ನಡ ರಾಜ್ಯ ರೂಪುಗೊಂಡಿತ್ತು. ಕನ್ನಡ ರಾಜ್ಯಕ್ಕೆ ತನ್ನದೇ ಆದಂಥ ಇತಿಹಾಸವಿದೆ. ಕನ್ನಡ ರಾಜ್ಯಕ್ಕೆ ತನ್ನದೇ ಆದಂಥ ಶ್ರೀಮಂತ ಸಂಸ್ಕೃತಿ ಮತ್ತು ಪರಂಪರೆ ಮತ್ತು ಸಾಹಿತ್ಯದ ನಾಡು. ಕನ್ನಡ ನಮ್ಮೆಲ್ಲರ ತಾಯಿ. ಅದನ್ನು ಬೆಳೆಸೋಣ, ಅದನ್ನು ಶ್ರಮಿಸೋಣ, ಅದಕ್ಕೆ ಗೌರವಿಸೋಣ ಎಂದು ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಜೈ ಕನ್ನಡ ತಾಯಿ, ಜೈ ಕನ್ನಡ ಮಾತೆ.
ಸಮಸ್ತ ನಾಡಿನ ಜನತೆಗೆ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಶುಭ ಕೋರುವವರು ಹನುಮೇಶ್ ಹೂಗಾರ್, ಆಕಾಶ್ ಡಿಜಿಟಲ್ ಹಾಗೂ ಲಿಂಗಸೂರು ತಾಲೂಕಿನ ಈ ಲೋಕ ಪತ್ರಿಕೆ ವರದಿಗಾರರು. ಈ ಕನ್ನಡ ನಾಡು ಜಲ ನುಡಿಗಾಗಿ ನಾವೆಂದಿಗೂ ಸದಾ ಸಿದ್ಧರು. ಯಾವ ರೀತಿ ಸ್ನೇಹಕ್ಕೆ ಸಿದ್ಧ, ಸಮರಕ್ಕೂ ಬದ್ಧ. ಕನ್ನಡ ನುಡಿ, ಕನ್ನಡ ನೆಲ, ಕನ್ನಡ ಜಲಕ್ಕಾಗಿ ಯಾವತ್ತೂ ನಮ್ಮ ಉಸಿರು.
ಸಮಸ್ತ ನಾಡಿನ ಜನತೆಗೆ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಆರ್ಥಿಕ ಶುಭಾಶಯಗಳು. ಶುಭ ಕೋರುವವರು ರಾಜು ನಾಯ್ಕ್, ಗ್ರಾಮ ಘಟಕ ಅಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ ಸೇನೆ. ನೆಲ ಜಲ ವಿಚಾರದಲ್ಲಿ ರಕ್ಷಣಾ ವೇದಿಕೆ ಸೇನೆ ಸದಾ ಸಿದ್ಧ.
ಇಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ಬಂತಣ್ಣ.
ನಮ್ಮ ಲಿಂಗಸೂರು ವತಿಯಿಂದ ಟಿ ಎ ನಾರಾಯಣಗೌಡ ಬಣದಿಂದ ತಾಲೂಕು ಅಧ್ಯಕ್ಷರಾದ ನಾವು ನಾಡಿನ ಜನತೆಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಕನ್ನಡದ ನೆಲ ಜಲ ಭಾಷೆಗೋಸ್ಕರ ನಾವು ದುಡಿತೀವಿ, ಕನ್ನಡದ ಏಳಿಗೆಗೋಸ್ಕರ ನಾವು ಆ, ಶ್ರಮ ಮಾಡ್ತೀವಿ, ಹೋರಾಟ ಮಾಡ್ತೀವಿ, ನಮ್ಮ ಕನ್ನಡದ ಹೆಮ್ಮೆಗೋಸ್ಕರ ನಾವು ದುಡಿತೀವಿ. ಎಲ್ಲರೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಲಿಂಗಸೂರು ವತಿಯಿಂದ ಹಾರ್ದಿಕ ಶುಭಾಶಯಗಳು ಕೋರುತ್ತಾ, ಪದಾಧಿಕಾರಿಗಳು ಹಾಗೂ ತಾಲೂಕು ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು ಎಲ್ಲರಿಗೂ ಆ, ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯವನ್ನು ಕೋರುತ್ತಾ.
ಸಮಸ್ತ ನಾಡಿನ ಜನತೆಗೆ ಎಪ್ಪತ್ತನೆಯ ಕರ್ನಾಟಕ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ಶುಭ ಕೋರುವವರು ಮೌನೇಶ್ ಭೀಮಪ್ಪ ತಪ್ಪಲ್ದಡ್ಡಿ, ಜಯ ಕರ್ನಾಟಕ ಸಂಘಟನೆ ಹಟ್ಟಿ ಗ್ರಾಮ ಘಟಕ ಅಧ್ಯಕ್ಷರು. ಆ, ನೆಲ ಜಲ ರಕ್ಷಣೆಗಾಗಿ ಸದಾ ಸಿದ್ಧರಾಗಿರುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.
ನವೆಂಬರ್ ಒಂದರಂದು ಕರ್ನಾಟಕದ ಆದ್ಯಂತ ಸಡಗರ ಸಂಭ್ರಮದಿಂದ ಆಚರಿಸ್ತಕ್ಕಂಥ ಹಬ್ಬ ಕನ್ನಡ ರಾಜ್ಯೋತ್ಸವ. ಈ ಕನ್ನಡ ರಾಜ್ಯೋತ್ಸವದ ಸಮಸ್ತ ನಾಡಿನ ಜನತೆಗೆ ಶುಭಾಶಯಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಸಮಸ್ತ ನಾಡಿನ ಜನತೆಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ಕರುನಾಡಿನ ಜನತೆಗೆ ಕರ್ನಾಟಕ ರಾಜ್ಯೋತ್ಸವ ಶುಭಾಶಯಗಳು.
ಈ ಕರುನಾಡಲ್ಲಿ ಕಲೆ, ಸಂಸ್ಕೃತಿ, ಸಂಸ್ಕಾರ ಮತ್ತು ವಿವಿಧ ಕಲೆಗಳನ್ನು ಹೊಂದಿರತಕ್ಕಂಥ ಕರ್ನಾಟಕದಲ್ಲಿ ಮೊದಲು ಮೈಸೂರು ಎಂದು ನಾಮಕರಣ ಮಾಡಲಾಗಿತ್ತು. ಅದು ತದಾದ ನಂತರ ಕರ್ನಾಟಕವನ್ನು ಡಿ ದೇವರಾಜ ಅರಸರವರು ನವೆಂಬರ್ ಒಂದರಂದು ಕರ್ನಾಟಕ ಎಂದು ಮರುನಾಮಕರಣ ಮಾಡಿದರು. ಹಾಗಾಗಿ ಈ ಕರ್ನಾಟಕದಲ್ಲಿ ಕಲೆ, ಸಂಸ್ಕೃತಿ ಮತ್ತು ವಿವಿಧ ಈ ಕರ್ನಾಟಕದಲ್ಲಿ ವಿವಿಧ ಕ ಶಾಸನಗಳು ಮತ್ತು ವಿವಿಧ ಶಿಲಾಶಾಸನಗಳು, ಮಂದಿರಗಳು, ಹಂಪಿಯ ವಿರೂಪಾಕ್ಷೇಶ್ವರ ದೇವಸ್ಥಾನ ಇವತ್ತಿಗೂ ಇತಿಹಾಸ ಉಳಿತಿರ್ತಕ್ಕಂಥ ದೇವಸ್ಥಾನ ಆಗಿದೆ. ಹಾಗಾಗಿ ಈ ಕರುನಾ ಕರುನಾಡಲ್ಲಿ ಕರ್ನಾಟಕ ರಾಜ್ಯೋತ್ಸವವನ್ನು ಅತಿ ವಿಜೃಂಭಣೆಯನ್ನು ಇಂದ ಮಾಡಬೇಕು. ಅದ್ರ ಜೊತೆಗೆ ಈ ಕರ್ನಾಟಕ ರಾಜ್ಯೋತ್ಸವವನ್ನು ಇನ್ನೂ ಎತ್ತರಕ್ಕೆ ಕೊಂಡೊಯ್ಯೋಣ. ಕರ್ನಾಟಕವನ್ನು ನೆಲ, ಜಲ ಮತ್ತು ಸಂಸ್ಕಾರವನ್ನು, ಸಂಸ್ಕೃತಿಯನ್ನು ಉಳಿಸಿ ಬೆಳೆಸೋಣ. ಇದೆಲ್ಲರ ಸಾರ್ವಜನಿಕರ ಜವಾಬ್ದಾರಿ. ಹಾಗಾಗಿ ಮುಂದಿನ ದಿನಮಾನಗಳಲ್ಲಿ ಕರ್ನಾಟಕ ರಾಜ್ಯೋತ್ಸವ ವಿಜೃಂಭಣೆ ಮಾಡಬೇಕು. ಈ ಕರ್ನಾಟಕ ರಾಜ್ಯೋತ್ಸವವು ಮತ್ತೊಮ್ಮೆ ನಮ್ಮ ಕನ್ನಡವನ್ನು ಬೆಳಗಿಸ್ಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ಕರ್ನಾಟಕ ರಾಜ್ಯೋತ್ಸವವನ್ನು ಶುಭಾಶಯಗಳು ತಿಳಿಸ್ತೇವೆ. ನಮಸ್ಕಾರ.
ಸಮಸ್ತ ನಾಡಿನ ಜನತೆಗೆ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಆರ್ಥಿಕ ಶುಭಾಶಯಗಳು. ಶುಭ ಕೋರುವವರು ರಾಜು ನಾಯ್ಕ್, ಗ್ರಾಮ ಘಟಕ ಅಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ ಸೇನೆ. ನೆಲ ಜಲ ವಿಚಾರದಲ್ಲಿ ರಕ್ಷಣಾ ವೇದಿಕೆ ಸೇನೆ.